ಲೈಫಲ್ಲಿ ನನ್ನ ಹತ್ರ ಏನೂ ಇಲ್ಲ, ನಾನೇನು ಸಾಧನೆ ಮಾಡೋಕ್ಕಾಗಲ್ಲ ಅಂತ ತಲೆ ಕೆಡ್ಸ್ಕೊಂಡು ಕೂತಿರುವಂತಹ ವ್ಯಕ್ತಿಗಳಿಗೆ ಈ ಒಂದು ವಿಡಿಯೋ. ಬಹುಶಃ ನಮ್ಮ ಹತ್ರ ಎಲ್ಲನೂ ಇದ್ದಿದ್ರೆ ನಾವು ಯಾಕೆ ಇಲ್ಲದೇ ಇರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ವಿ, ಅಥವಾ ಇಲ್ಲದೇ ಇರೋದ್ರ ಬಗ್ಗೆ ಯಾರೂ ತಲೆ ಕೆಡ್ಸ್ಕೊಂಡು ಕೂರದೇ ಇದ್ದಿದ್ರೆ ಈ ಸೈಂಟಿಸ್ಟ್ಗಳೆಲ್ಲ ಯಾಕೆ ಹುಡ್ತಾ ಇದ್ರು, ಈ ಟೆಕ್ನಾಲಜಿ ಇಷ್ಟೊಂದು ಮುಂದೆ ಇರ್ತಾ ಇತ್ತಾ, ಅಥವಾ ಈ ಹೊಸ ಹೊಸ ಸಂಸ್ಥೆಗಳೆಲ್ಲ ಯಾಕೆ ಸ್ಥಾಪನೆ ಆಗ್ತಾ ಇದ್ವು ಮತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದ್ವು? ಅವತ್ತು ಯಾರೋ ಒಬ್ಬ ವ್ಯಕ್ತಿ ತಾನು ಇಂಟರ್ವ್ಯೂನಲ್ಲಿ ರಿಜೆಕ್ಟ್ ಆದ ಅಂತ ಅವನ ಲೈಫ್ ಇಲ್ಲಿಗೆ ಮುಗ್ದೋಯ್ತು ಅಂತ ಅವ್ನು ಸುಮ್ಮನೆ ಕೂತ್ಕೊಳ್ಳಿಲ್ಲ, ಹೊಸ ಕಂಪ್ನಿನ ಸ್ಥಾಪನೆ ಮಾಡ್ದ, ಕಟ್ಟಿ ಬೆಳೆಸ್ದ. ಒಬ್ಬ ಹುಡುಗ ತಾನು ಕಾಲೇಜಲ್ಲಿ ರಿಜೆಕ್ಟ್ ಆದ ಅಂತ ಅವನೇನು ಓದೋದು ನಿಲ್ಲಿಸಿದ್ನ, ಬೇರೆ ಕಾಲೇಜಲ್ಲಿ ಓದ್ದ. ಈಗ ಅವನೇ ಕಟ್ಟಿರುವಂಥ ಕಾಲೇಜಲ್ಲಿ ಸೀಟ್ ಬೇಕು ಅಂತ ಕೇಳೋ ವಿದ್ಯಾರ್ಥಿಗಳು ಸಾವಿರಾರು ಜನ ಇದ್ದರು. ಒಬ್ಬ ತನ್ನ ತಂದೆ ತಾಯಿನ ಯಾವುದೋ ಒಂದು ಕಾಯಿಲೆಯಿಂದ ಕಳ್ಕೊಂಡಿರ್ತಾನೆ, ಆದರೆ ಈಗ ಆ ವ್ಯಕ್ತಿ ಯಾವ ಸ್ಥಾನದಲ್ಲಿದ್ದಾನೆ ಅಂತಂದರೆ ಅದೇ ಕಾಯಿಲೆಗೆ ಟ್ರೀಟ್ಮೆಂಟ್ ಕೊಡೋ ಅಂತ ಸ್ಪೆಷಲಿಸ್ಟ್ ಆಗಿದ್ದಾನೆ. ಈ ಮೂರು ವ್ಯಕ್ತಿಗಳಿಗೆ ತಾವು ಅಂದ್ಕೊಂಡಿದ್ದು ಅಂದ್ಕೊಂಡಿದ್ದ ತಕ್ಷಣ ಸಿಕ್ಬಿಟ್ಟಿದ್ರೆ ಲೈಫಲ್ಲಿ ಅವನೇನು ಬೇಕು ಅಂತ ಯೋಚನೆನೂ ಮಾಡ್ತಾ ಇರಲಿಲ್ಲ ಅಂತ ಕಾಣುತ್ತೆ. ಈಗ ನೀವು ಯೋಚನೆ ಮಾಡಿ, ನಿಮ್ಮ ಲೈಫಲ್ಲಿ ಏನಿಲ್ಲ, ನೀವು ಯಾವುದನ್ನು ಪಡ್ಕೊಳ್ಳೋಕ್ಕೋಸ್ಕರ ತಲೆ ಕೆಡಿಸ್ಕೋಬೇಕು ಅಂತ. ಇದೇ ತರಹದ ಕತೆಗಳು ಬೇಕು ಅಂತಂದರೆ ಶ್ರೀ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ.